ಸರ್ ಹದಿನೈದರಿಂದ ಹದಿನಾರು ವರ್ಷ ಗ್ಯಾರಂಟಿ ಕೊಡ್ತೀನಿ, ತುಕ್ಕು ಹಿಡಿಯೋ ಚಾನ್ಸಸ್ಸೇ ಇಲ್ಲ ಸರ್ ಅದಕ್ಕೆ.
ಓಕೆ, ಕಂಬಗಳಿಗೆ ಸರ್?
ಕಂಬ ಲೈಫ್ ಲಾಂಗ್ ಚಾನ್ಸಸ್ ಕೊಡ್ತೀನಿ ಸರ್.
ಸರ್
ಒಂದು ಎಕರೆಯಿಂದ ಹಿಡಿದು ನೂರು ಎಕರೆ ಗಂಟ ಇದ್ರು ಮಾಡ್ಕೊಡ್ತೀವಿ ಸರ್.
ಓಕೆ
ಸರ್ ಆರು ಕರ್ಗೆ ಏಳು ಕಳ್ಗೂ ಎರಡೆರಡು ಸಪೋರ್ಟ್ ಕೊಡ್ತೀವಿ. ಯಾಕೆ ನಂಬಿಕೆ ಇಟ್ಟು ಕೆಲಸ ಕೊಡಿ ಸರ್, ನಿಮಗೆ ಕ್ಲೀನಾಗಿ ಕೆಲಸ ಮಾಡ್ಕೊಡ್ತೀವಿ. ಯಾವುದೇ ರೀತಿ ಅನುಮಾನ ಬೇಕಿಲ್ಲ ನಮ್ಮ ಮೇಲೆ.
ಹಾಂ ಸರ್.
ನೋಡಿ ಕೆಲಸ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ನೋಡಿ. ಪ್ರತಿ ಒಂದು ಇದಕ್ಕೂ ಬೆಂಡಿಂಗ್. ಅವರು ಪಾಪ ಲೆಕ್ಚರು, ಅವ್ರು ಡ್ಯೂಟಿ ಬಿಟ್ಟು ಬರ್ದ ಹೋದ್ರು ಅವ್ರಿಗೆ ಈ ಥರ ಕೆಲಸ ಮಾಡಿಕೊಟ್ಟು ಆ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ. ಮಾಮೂಲಿ ಸರ್, ಪಾಪ ಅವರು ಗಿಡ ಅವು ಇವು ಹಾಕಿರ್ತಾರೆ, ಹಣ್ಣಿನ ಗಿಡ ಮತ್ತೆ ತೆಂಗಿನ ಸಸಿ ಏನೇ ಹಾಕಿರ್ತಾರೆ. ಆಡುಗಳು ಬರೋದು, ಮತ್ತೆ ಹಸು ಕರುಗಳು ಬರೋದು, ಮೇಯ್ಕೊಬಿಡೋದು, ಮತ್ತೆ ಈ ಕಾಡಂದಿಗಳು ಬರೋದು, ಎಲ್ಲ ಹಾಳು ಮಾಡ್ಬಿಡುತ್ತಲ್ವ ಸರ್.
ಹಾಂ ಸರ್.
ಈ ತರ ಮಾಡಿಸ್ಕೊಬಿಟ್ರೆ ಪಾಪ ಅವ್ರಿಗೆ ಅವರು ಹಾಕಿರೋ ಬೆಳೆಗೆ ಯಾವುದೇ ರೀತಿ ತೊಂದರೆ ಇರಲ್ಲ.
ಹಾಂ ಸರ್, ಸೇಫ್ಟಿ ಆಗಿದೆ ಸರ್. ಈಗ ಕೇವಲ ಮಂಡ್ಯ ಮದ್ದೂರು ಈ ಭಾಗದಲ್ಲೇ ಮಾಡ್ತಾ ಇದ್ದೀರಾ, ಬೇರೆ ಯಾವ್ದಾದ್ರು ಭಾಗದಲ್ಲಿ ಮಾಡಿದ್ದೀರಾ ಸರ್?
ಇಲ್ಲ ಸರ್, ಇಲ್ಲ. ಬೆಳಗಾಮು ಮತ್ತೆ ಮಹಾರಾಷ್ಟ್ರ ಬಾರ್ಡ್ರು ಎಲ್ಲ ಮಾಡಿದ್ದೀವಿ ಸರ್. ಮೈಸೂರು ಮತ್ತೆ ಬೆಂಗಳೂರು ಸರೌಂಡಿಂಗ್ ಎಲ್ಲ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾನೀಗ ಮಂಡ್ಯ ಜಿಲ್ಲೆಯ ಮದ್ದೂರ್ ಹತ್ರ ಇದ್ದೀನಿ. ಸೊ ಹಿಂದ್ಗಡೆ ನೋಡ್ತಾ ಇದ್ರೆ ಅದು ಮಳವಳ್ಳಿ ಹೈವೇ. ಈ ಹೈವೇನ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದ್ರೆ, ರೈತ ಬಾಂಧವರೇ, ನೀವೇನಾದ್ರೂ ರಸ್ತೆ ಬದಿಯ ಒಂದು ಹೊಲ ಅಥವಾ ತೋಟಗಳಲ್ಲಿ ವಾಣಿಜ್ಯ ಬೆಳೆಗಳು, ಹಣ್ಣಿನ ಬೆಳೆಗಳನ್ನ ಬೆಳೆದಿರ್ತೀರ, ಯಾವ್ದಾದ್ರು ರೋಡಲ್ಲಿ ವೆಹಿಕಲ್ ತಗೊಂಬಂದು ಹಂಗೆ ನಾವು ಬೆಳೆದಿರೋ ಬೆಳೆನ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಒಂದು ಭಯ ಇರುತ್ತೆ. ಅಥವಾ ಯಾವ್ದಾದ್ರು ಪ್ರಾಣಿಗಳು, ದನಕರುಗಳು ಬಂದ್ಬಿಟ್ಟು ನಾವು ಬೆಳೆದಿರೋ ಬೆಳೆನ ನಾಶ ಮಾಡ್ಬಿಡ್ತವೆ ಅನ್ನೋ ಭಯ ಇರುತ್ತೆ. ನಿಮ್ಗೆ ಈ ಥರ ಒಂದು ತಂತಿ ಬೇಲಿ ಕೆಲಸನ ಮಾಡಿಸ್ಕೋಬೇಕು ಅಂತ ಇರುತ್ತೆ. ಬಟ್ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಅವ್ರು ಯಾವ ಥರ ವರ್ಕ್ ಮಾಡ್ತಾರೆ, ಯಾವ ಥರ ಕೆಲಸ ಮಾಡ್ತಾರೆ, ಯಾವ ಥರ ಪೇಮೆಂಟ್ ತೊಗೋತಾರೆ, ಒಂದು ಎಕರೆಗೆ ನಾವು ತಂತಿ ಬೇಲಿ ಹಾಕ್ತೀವಿ ಅಂದ್ರೆ ಏನು ಖರ್ಚು ಬರುತ್ತೆ ಅನ್ನೋದ್ರ ಐಡಿಯಾ ಇರಲ್ಲ. ಸೊ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್.
ಸರ್ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ವೆಂಕಟೇಶ್ ಅಂತ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನವರು.
ಓಕೆ ಸರ್, ಈ ಥರದೊಂದು fencing work ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ಎಷ್ಟು ವರ್ಷದಿಂದ ಈ ಒಂದು fencing work ಮಾಡ್ತಾ ಇದ್ದೀರಿ ಸರ್?
ಸರ್ ನಾವು ಹತ್ತರಿಂದ ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದೀವಿ ಈ ವರ್ಕು.
ಓಕೆ ಸರ್, ಈಗ ಕೇವಲ ಮಂಡ್ಯ ಮದ್ದೂರು ಈ ಭಾಗದಲ್ಲೇ ಮಾಡ್ತಾ ಇದ್ದೀರಾ, ಬೇರೆ ಯಾವ್ದಾದ್ರು ಭಾಗದಲ್ಲಿ ಮಾಡಿದ್ದೀರಾ ಸರ್?
ಇಲ್ಲ ಸರ್, ಇಲ್ಲ. ಬೆಳಗಾಮು ಮತ್ತು ಮಹಾರಾಷ್ಟ್ರ ಬಾರ್ಡ್ರು ಎಲ್ಲ ಮಾಡಿದ್ದೀವಿ ಸರ್. ಮೈಸೂರು ಮತ್ತು ಬೆಂಗಳೂರು ಸರೌಂಡಿಂಗ್ ಎಲ್ಲ ಮಾಡಿದ್ದೀವಿ.
ಓಕೆ ಸರ್, ಈಗ ನೀವು ಒಂದು ತಂತಿ ಬೇಲಿ ಕೆಲಸನ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಇದು ಪ್ರಮಾಣ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹೌದು
ಅಂದರೆ ಮಿನಿಮಮ್ ಒಂದು ಎಕರೆ, ಎರಡು ಎಕರೆ ಅಥವಾ ಅರ್ಧ ಎಕರೆ ಇದ್ರೂ ಮಾಡ್ಕೊಡ್ತೀರಾ, ಯಾವ ಥರ ಅಂತ ಹೇಳ್ಕೊಡ್ತೀರಾ ಸರ್?
ಸರ್, ಒಂದು ಎಕರೆಯಿಂದ ಹಿಡಿದು ನೂರು ಎಕರೆ ಗಂಟ ಇದ್ರೂ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಈ ಕಂಬಗಳು ಎಲ್ಲಿಂದ ತರಿಸೋದು ಸರ್ ತಾವು?
ಸರ್ ನಮಗೆ ಇದು ಹೊಸಪೇಟೆಯಿಂದ ಬರುತ್ತೆ, ಮತ್ತು ಕೋಲಾರಿಂದ ಬರುತ್ತೆ, ಮತ್ತು ಬಳ್ಳಾರಿಯಿಂದ ಬರುತ್ತೆ, ಹುಬ್ಳಿಯಿಂದ ಬರುತ್ತೆ
ಓಕೆ, ಈ ತಂತಿ ಬೇಲಿ ಏನಿದೆಯಲ್ಲ ಸರ್, ಇದು ಯಾವ ಕಂಪ್ನಿದು ಬಳಸೋದು ಸರ್ ತಾವು?
sir. Tata sir, Tata Tata
Tata company ಒಂದು ಬಳಸ್ತಾ ಇದ್ದೀರಿ ಸರ್. okay sir, ಈ ಒಂದು ತಂತಿ ಬೇಲಿಗೆ ಮತ್ತು ಕಂಬಗಳಿಗೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ ಸರ್ ನೀವು?
ಸರ್. ಹದಿನೈದರಿಂದ ಹದಿನಾರು ವರ್ಷ ಗ್ಯಾರಂಟಿ ಕೊಡ್ತೀನಿ, ತುಕ್ಕು ಹಿಡಿಯೋ ಚಾನ್ಸಸ್ಸೇ ಇಲ್ಲ ಸರ್ ಅದಕ್ಕೆ.
ಓಕೆ, ಕಂಬಗಳಿಗೆ ಸರ್?
ಕಂಬ ಲೈಫ್ ಲಾಂಗ್ ಚಾನ್ಸಸ್ ಕೊಡ್ತೀನಿ ಸರ್ ಅದಕ್ಕೆ. ಯಾವುದೇ ರೀತಿ ಅದೇನಾದರೂ ಯಾರಾದರೂ ಮುರಿದಾಕಿದ್ರೆ ಒಂದು ಹೋಗುತ್ತೆ ಹೊರತು ಕಂಬ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಸರ್ ಅದು.
ಓಕೆ ಸರ್, ನಿಮ್ಮ ಹತ್ರ ಎಷ್ಟು ಜನರ ಟೀಮ್ ಇದೆ ಸರ್?
ಸರ್ ನಮ್ಮ ಹತ್ರ ಇದ್ದಾರೆ ಸರ್ ಹೆಚ್ಚು ಕಮ್ಮಿ ಮೂವತ್ತರಿಂದ ನಲ್ವತ್ತು ಜನ ಗಂಟ ಅವರೇ ನಮ್ಮ ಹತ್ರ.
ಓಕೆ, ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ ಸರ್, ಫಾರ್ ಎಕ್ಸಾಂಪಲ್ ಹುಬ್ಳಿನೋ ಗದಗೋ ಆ ಕಡೆಯಿಂದ ನಿಮಗೆ ಫೋನ್ ಮಾಡಿರ್ತಾರೆ, ನಿಮ್ಮದು ಇಲ್ಲಿ ವರ್ಕ್ ನಡೀತಾ ಇರುತ್ತೆ, ಅಟ್ ಅ ಟೈಮ್ ಎರಡು ಮೂರು ಕಡೆ ವರ್ಕ್ ಮಾಡಿಕೊಡ್ತೀರಾ ಸರ್?
ಎಲ್ಲ ಕಡೆನೂ ವರ್ಕ್ ಮಾಡ್ಕೊಡ್ತೀವಿ ಸರ್. ಈಗ ಇಲ್ಲೊಂದು ಹತ್ತು ಜನ ಬಿಡ್ತೀವಿ, ಅಲ್ಲೊಂದು ಹದಿನೈದು ಜನ ಬೇಕಂದ್ರೆ ಎಲ್ಲಿ ಫ್ಲಾಟ್ ದೊಡ್ಡದಾಗಿರುತ್ತೋ ಅಲ್ಲೆಲ್ಲ ಕೊಡ್ತೀವಿ ಸರ್.
ಓಕೆ ಸರ್, ಈಗ ಬರೀ ತಂತಿ ಬೇಲಿ ಅಂದರೆ ತಂತಿ ಬೇಲಿ ಎಷ್ಟು ಹಾಕಿ ಕೊಡ್ತೀರಾ ಇಲ್ಲ ಮೆಶ್ ಎಲ್ಲ ಹಾಕ್ಕೊಡ್ತೀರಾ ಸರ್?
ಮೆಶ್ಶು ಮತ್ತೆ ತಂತಿ ವರ್ಕ್, ಬರೀ ಮೆಶ್ ಬೇಕಂದ್ರೆ ಮೆಶ್ ಹಾಕ್ಕೊಡ್ತೀವಿ. ತಂತಿ ಬರೀ ತಂತಿ ಸಾಕು ಅಂತಂದ್ರೆ ಆರು ಲೈನ್ ತಂತಿ ಹಾಕ್ಕೊಡ್ತೀವಿ.
ಹಾಂ ಸರ್.
ಬೇಕಾದ್ರೆ ಏಳು ಲೈನ್ ತಂತಿನೂ ಕೊಡ್ತೀವಿ. ಕೆಲವರು ಸಾಲಲ್ಲ ಇನ್ನೊಂದು ಲೈನ್ ಕೊಡು ಅಂತಂದ್ರೆ ಇಂಟು ಮಾರ್ಕ್ ಕೆಲಸನೂ ಮಾಡ್ಕೊಡ್ತೀವಿ.
ಓಕೆ ಸರ್, ಈಗ ಕಂಬಗಳು ನಿಮ್ಮ ಹತ್ರ ಎಷ್ಟು ಅಡಿ ಸಿಗುತ್ತೆ ಸರ್?
ಆರು ಅಡಿಯಿಂದ ಹಿಡಿದು ಹತ್ತು ಅಡಿ ಗಂಟ ಸಿಗುತ್ತೆ ಸರ್ ನಮ್ಮ ಹತ್ರ.
ಹತ್ತು ಅಡಿ ಗಂಟ ಸಿಗುತ್ತೆ ಸರ್.
ಹಾಂ, ಅಂದರೆ ಅದು ಎಷ್ಟು ಅಡಿ ಇರುತ್ತೋ ಅದ್ರ ಮೇಲೆ ಕಾಸ್ಟು ಡಿಪೆಂಡ್ ಆಗುತ್ತೆ ಸರ್ ಅದು.
ಓಕೆ, ಅಂದರೆ ರೈತರಿಗೆ ಯಾವ ಥರ ಒಂದು ರಿಕ್ವೈರ್ಮೆಂಟ್ ಇರುತ್ತೆ ಆ ಥರ ನೀವು ಕೊಡ್ತೀರಿ ಸರ್?
ಹೌದು ಸರ್, ಹೌದು
ಓಕೆ ಸರ್, ಇದು ಎಷ್ಟು ಅಡಿ ಆಳದವರೆಗೆ ಇದು ಮಾಡಿಕೊಡ್ತೀರಿ ಸರ್ ತಾವು?
ಸರ್. ಒಂದೂವರೆ ಅಡಿ ತೆಗಿತೀವಿ ರೆಗ್ಯುಲರ್ ಆಗಿ ನಾವು.
ಹಾಂ ಸರ್.
ಬಟ್ ಬೇಕು ಅಂತವ್ರಿಗೆ ಕೆಲವರು ಎರಡು ಅಡಿ ತೆಗಿ ಅಂತಾರೆ, ಎರಡು ಅಡಿನೂ ತೆಗ್ದು ಕೆಲಸ ಮಾಡ್ಕೊಡ್ತೀವಿ.
ಓಕೆ ಸರ್, ಈಗ ನಮ್ಮದು ಒಂದು ಖಾಲಿ ಸೈಟ್ ಇದೆ ಅಂದ್ಕೊಳ್ಳಿ ಸರ್, ಇಲ್ಲೇ ಮದ್ದೂರು ಸರೌಂಡಿಂಗ್, ಅದಕ್ಕೂ ನೀವು ತಂತಿ ಬೇಲಿ ಹಾಕ್ಕೊಡ್ತೀರಾ?
ಏ ಓಕೆ ಸರ್, ಮಾಡ್ಕೊಡ್ತೀವಿ. ಈ ಕಡೆ ಇವಾಗ ಇಲ್ಲಿ ವರ್ಕ್ ಮನೆ ನಡೀತಾ ಇರುತ್ತೆ, ಮತ್ತೆ ಪಕ್ಕದಲ್ಲಿ ಯಾರಾದರೂ ಖಾಲಿ ಸೈಟ್ನವ್ರು ಬಂದು ಈಗ ನಮಗೂ ಒಂದು ಸ್ವಲ್ಪ ಮಾಡಿಕೊಡಿ ಅಂತಂದರೆ ಮಾಡ್ಕೊಡ್ತೀವಿ ಸರ್.
ಓಕೆ, ಅದು ಬೇರೆ ತುಂಬ ಡಿಸ್ಟೆನ್ಸ್ ಇದ್ದರೂ ಮಾಡಿಕೊಡ್ತೀರಾ ಇಲ್ಲ ಲೋಕಲ್?
ಓ ಇಲ್ಲ ಸರ್, ಏನೋ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಡಿಪೆಂಡಲ್ಲಿ ಇದ್ರೂ ಮಾಡ್ಕೊಡ್ತೀವಿ. ಅಂತಂದರೆ ಬರೀ ಸೈಟ್ಗೆ ಅಂದರೆ ತುಂಬ ದೂರ ಬರೋಕ್ಕಾಗಲ್ಲ, ಯಾಕೆಂದರೆ ಟ್ರಾನ್ಸ್ಪೋರ್ಟು ಎಲ್ಲ ನಮಗೆ ತುಂಬ ಖರ್ಚು ಬೀಳುತ್ತೆ. ಅದರಿಂದ ಸೈಟ್ಗಳಿಗೆ ಅಷ್ಟೊಂದು ಇದು ಮಾಡ್ಕೊಳ್ಳಲ್ಲ. ಏನೋ ಒಂದರಿಂದ ಎರಡು ಎಕರೆ ಮ್ಯಾಲಿದ್ರೆ ಬೇಕಾದರೆ ಎಷ್ಟು ದೂರ ಇದ್ರೂ ಕೆಲಸ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಈಗ ಕಂಬಗಳನ್ನ ಎಷ್ಟು ಅಡಿಯಿಂದ ಎಷ್ಟು ಅಡಿ ಗ್ಯಾಪಲ್ಲಿ ಹಾಕ್ಕೊಡ್ತೀರಿ ಸರ್ ತಾವು?
ಸರ್ ಆರು ಆರು ಅಡಿಯಿಂದ ಆರು ಅಡಿ ಡಿಸ್ಟೆನ್ಸ್ ಕೊಡ್ತೀವಿ ಸರ್. ಯಾಕಂದ್ರೆ ಲೈಫ್ ಬರಬೇಕು, ಅದರಿಂದ ಆರು ಅಡಿಯಿಂದ ಆರು ಅಡಿ ಡಿಸ್ಟೆನ್ಸ್ ಕೊಡ್ತೀವಿ
ಓಕೆ ಸರ್. ಸರ್, ಈ ಕಂಬಗಳಿಗೆ ಸಪೋರ್ಟಿಂಗ್ ಯಾವ ಥರ ಕೊಡ್ತೀರಾ ಮತ್ತು ಎಷ್ಟು ಕಂಬಗಳಿಗೆ ಒಂದು ಸಪೋರ್ಟಿಂಗ್ ಕೊಡ್ತೀರಿ ಸರ್?
ಸರ್. ಆರು ಕರ್ಗೆ ಏಳು ಕಳ್ಗೂ ಎರಡೆರಡು ಸಪೋರ್ಟ್ ಕೊಡ್ತೀವಿ. ಯಾಕೆ ಅಂತಂದ್ರೆ ಈ ಸಪೋರ್ಟ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಈ ಆ ಕಡೆ ಈ ಕಡೆ ತಂತಿ ಆಗಲಿ ಕಲ್ಲಾಗಲಿ ಯಾವುದೇ ರೀತಿ ಬಗ್ದೇ ಇರಂಗೆ ಮತ್ತೆ ಶೇಕ್ ಆಗದೆ ಇರಂಗೆ ಸ್ವಲ್ಪ ಗ್ರಿಪ್ಪಾಗಿ ಇಟ್ಕೊಳ್ಳುತ್ತೆ
ಓಕೆ ಸರ್, ಇದು ಫಿಟ್ಟಿಂಗ್ ಎಲ್ಲ ಯಾವ ಥರ ಮಾಡಿಕೊಡ್ತೀರಿ ಸರ್?
ಸರ್. ಇದು ನೋಡಿ, ಇದು ಬರೀ ಇದು ತಂತಿಗೆ ಮಾತ್ರ ಹಾಕಿಲ್ಲ, ಇದು ಮೆಶ್ಗೂ ಸೇರಿಸಿ ಮತ್ತೆ ಮೆಶ್ಗೆ ಒಂದ್ಸಲ ಹಾಕಿರ್ತೀವಿ ಬೆಂಡಿಂಗು, ತಿರ್ಗಾ ಮತ್ತೆ ಈ ಕಲ್ಲಿಗೆ ಮತ್ತೆ ತಂತಿಗೆ ಎರಡು ಸೇರಿಸಿ ಮೂರ್ ತರ ಇದು ಬರುತ್ತೆ sir bending.
ಹಾಂ ಸರ್. ಹಾಂ ಸರ್. Okay sir. Sir, ಈಗ ಒಂದು ಎಕರೆಗೆ ಎಷ್ಟು ಕಲ್ಲು ಬೇಕಾಗ್ಬೋದು, ಅಂದಾಜು ಏನು ಖರ್ಚಾಗ್ಬೋದು ಸರ್?
ಸರ್ ಅಮ್ಮಮ್ಮ ಅಂತಂದ್ರೆ ಒಂದ್ ಎಕರೆಗೆ ಹೆಂಗಿಲ್ಲ ಅಂತಂದ್ರೆ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಕಲ್ ತಗೊಳುತ್ತೆ. ಏನು ಅವರು ಏನ್ ಕಾಸ್ಟಲ್ಲಿ ಮಾಡಿಸ್ತಾರೋ ಅದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ ಮಾಡಿಕೊಟ್ಟೆ ಮಾಡ್ಕೊಡ್ತೀವಿ. ಕೆಲಸ ಮಾತ್ರ ಪರ್ಫೆಕ್ಟಾಗಿ ಮಾಡ್ಕೊಡ್ತೀವಿ. ಇಷ್ಟು ಕೊಟ್ಟರು ಅಷ್ಟು ಕೊಟ್ಟರು ಅಮೌಂಟು ಅಂದ್ಬಿಟ್ಟು ನಾವು ಇದು ಮಾಡೋಕೆ ಹೋಗಲ್ಲ.
ಆಮೇಲೆ ಸರ್, ಈಗ ಒಂದಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ ರೈತರು, ಏನಪ್ಪ ಅಂತಂದರೆ ಸರ್ ದುಡ್ಡು ಹಾಕ್ಸ್ಕೊಂಬಿಡ್ತಾರೆ, ಆಮೇಲೆ ಫೋನ್ ಮಾಡಿದ್ರೆ ರೀಚೇ ಆಗಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡು ಕೂಡ್ತಾರೆ, ಬರೋದೇ ಇಲ್ಲ ಅಂತೇಳಿ.
ಹೌದು ಸರ್, ಈಗ ಈಗ ನಡೀತಾ ಇರೋದೇ ಅಷ್ಟು. ಈಗ ತುಂಬಾ ಜನ ಮೋಸ ಮಾಡ್ತಾರೆ. ತುಂಬಾ ಜನ ಮೋಸ ಮಾಡೋದ್ರಿಂದ ಯಾರನ್ನೂ ಯಾರು ನಂಬಕ್ಕಾಗಲ್ಲ. ಅದರಿಂದ ನಾವೇನ್ ಮಾಡ್ತೀವಿ ಅಂತಂದ್ರೆ ನನ್ನ ಹತ್ರ ಸರ್ ನಾನು ಯಾವುದೇ ಕಾರಣಕ್ಕೂ ಅದು ಲಾಸ್ ಆಗಲಿ ಏನೇ ಆಗಲಿ ಸರ್, ಕೆಲಸ ಒಂದ್ಸಲ ಒಪ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಆ ಕೆಲಸನ ಬಿಟ್ಕೊಡಲ್ಲ. ಕೆಲಸ ಮಾಡ್ಕೊಟ್ಬೇಕಾದ್ರೆ ಸರ್ ನಮ್ಗೆ ಲಾಸ್ ಆಯಿತು ಈ ಥರ ಆಯಿತು ಅಂತ ಹೇಳ್ಬಿಟ್ಟು ಏನೋ ನೀವು ಕೊಟ್ಟರೆ ಪ್ರೀತಿಯಿಂದ ತಗೋತೀವಿ, ಇಲ್ಲ ಅಂತಂದರೆ ಪರವಾಗಿಲ್ಲ ಸರ್ ಈ ಕೆಲಸ ಅಲ್ದ ಹೋದರೆ ಇನ್ನೊಂದು ಕೆಲಸದಲ್ಲಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಹೋಗ್ತೀವಿ. ಆದರೆ ನಂಬಿಕೆ ಇಡ್ಬೇಕು ಸರ್, ನಮ್ಮ ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಸಾಕು ಸರ್, ಕೆಲಸ ಮಾಡ್ಕೊಡ್ತೀನಿ.
ಓಕೆ ಸರ್, ಈಗ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವರೇ ವ್ಯವಸ್ಥೆ ಮಾಡ್ಕೊಡ್ಬೇಕಾ ಅಥವಾ ನಿಮ್ಮ ಹತ್ರ ಏನಾದರೂ ವೆಹಿಕಲ್ಸ್ ಇದೆ ಸರ್?
ಎಲ್ಲ ಎಲ್ಲ ನಮ್ಮದೇ ಇರುತ್ತೆ ಸರ್, ಪ್ರತಿಯೊಂದು ನಮ್ಮದೇ ಇರುತ್ತೆ. ಲೇಬರು, ತಂತಿ ಮತ್ತು ಕಲ್ಲು, ಟ್ರಾನ್ಸ್ಪೋರ್ಟು, ಊಟ ನಾಷ್ಟ ತಾವಿಂದ ಎಲ್ಲ ನಾವೇ ಮಾಡ್ಕೋತೀವಿ ಸರ್. ಪ್ರತಿಯೊಂದರಲ್ಲೂ ನಾವು ಅವ್ರನ್ನ ಯಾವುದೇ ಇದು ಮಾಡಲ್ಲ, ಮತ್ತೆ ಮತ್ತೆ ಅವ್ರನ್ನ ಇಟ್ಕೊಳ್ಳಲ್ಲ.
ಈಗ ನಿಮ್ಮ ಲೇಬರ್ಸ್ ಬಂದಿರ್ತಾರೆ ಸರ್, ಅವ್ರದ್ದು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೋತೀರಾ, ಅವ್ರು ಮಾಡ್ಕೊಡ್ಬೇಕಾ ಸರ್?
ಇಲ್ಲ ಸರ್, ಉಳ್ಕೊಳ್ಳೋ ವ್ಯವಸ್ಥೆ ಮಾತ್ರ ಅವ್ರೊಂದು ಮಾಡ್ಕೊಡ್ಬೇಕು. ಬಟ್ ಉಳ್ಕೊಳ್ಳೋದಂತಂದ್ರೆ ಏನು ಅವ್ರೇನು ಮನೆಯಲ್ಲೇ ಇರಬೇಕು ಅನ್ನೋದು ಏನಿಲ್ಲ.
ಹಾಂ ಸರ್.
ಎಲ್ಲಂದ್ರೆ ಬೇಕಾದ್ರೆ ಕೆಲಸ ಮುಗಿಯೋ ಗಂಟ ಈ ಹೊಲದಲ್ಲೇ ಇದ್ದು ಬಿಡ್ತಾರೆ. ಆ ಹೊಲದಲ್ಲೇ ಇದ್ದು ಕೆಲಸ ಮುಗಿಯೋ ಗಂಟ ಪಾಪ ಎಲ್ಲೂ ಹೋಗಲ್ಲ ಅವರು. ಬಿಸಿಲಾಗ್ಲಿ ಮಳೆ ಆಗಲಿ ಆ ವರ್ಕ್ ಮುಗಿಸ್ಕೊಂಡು ಮತ್ತೆ ಆ ಜಾಗ ಖಾಲಿ ಮಾಡೋದು ಸರ್ ಅವರು.
ಓಕೆ ಸರ್.
ನಂಬಿಕೆ ಇಟ್ಟು ಕೆಲಸ ಕೊಡಿ ಸರ್, ನಿಮಗೆ ಕ್ಲೀನಾಗಿ ಕೆಲಸ ಮಾಡಿಕೊಡ್ತೀವಿ. ಯಾವುದೇ ರೀತಿ ಅನುಮಾನ ಬೇಕಿಲ್ಲ ನಮ್ಮ ಮೇಲೆ.
ಹಾಂ ಸರ್.
ನೋಡಿ ಕೆಲಸ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ನೋಡಿ. ಪ್ರತಿ ಒಂದು ಇದಕ್ಕೂ ಬೆಂಡಿಂಗ್. ಅವರು ಪಾಪ ಲೆಕ್ಚರು, ಅವ್ರು ಡ್ಯೂಟಿ ಬಿಟ್ಟು ಬರ್ದೋ ಹೋದ್ರು ಅವ್ರಿಗೆ ಈ ಥರ ಕೆಲಸ ಮಾಡಿಕೊಟ್ಟು ಆ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ. ಬೇಕಾದರೆ ನೋಡಿ ಕೆಲಸ ಯಾವ ಥರ ಇದೆ
ಸರ್, ಈಗ ನಿಮ್ಮ ಹತ್ರ ಒಂದು fencing work ಮಾಡ್ಕೋಬೇಕು ಅಂತಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್. ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ಫೋನ್ ಮಾಡಿ. ಯಾವುದೇ ರೀತಿ ಅನುಮಾನ ಬೇಕಿಲ್ಲ, ನಿಮಗೆ ಬರ್ತಾರಾ ಇಲ್ವಾ ಅನ್ನೋ ಡೌಟು ಬೇಡ, ಬಂದು ಕೆಲಸ ಮಾಡಿಕೊಡ್ತೀನಿ
ಓಕೆ ಸರ್, ಈಗ ನಿಮಗೆ ಈಗ ನಮ್ಮ ಹತ್ರ ನಾಳೆ ವರ್ಕ್ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ ಸರ್, ನಮ್ಮದು ನಾಳೆ fencing work ಮಾಡ್ಕೊಡ್ಬೇಕಂದ್ರೆ ಎಷ್ಟು ದಿವಸ ಅಡ್ವಾನ್ಸ್ ಆಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್. ನಮಗೆ ನೀವು ಇವತ್ತು ಫೋನ್ ಮಾಡಿದ್ದೀರಿ ಅಂತಂದರೆ ಬೆಳಗ್ಗೆನೇ ಫೋನ್ ಮಾಡಿದ್ದೀರಿ ಅಂದರೆ ಸಾಯಂಕಾಲದಷ್ಟೊಳಗಡೆ ನಿಮ್ಮ ಸ್ಪಾಟಿಗೆ ಬಂದು ನಾನು ಮೀಟ್ ಮಾಡ್ತೀನಿ. ಅದೇನಿದೆಯೋ ಬಟ್ ಈ ನಿಮ್ಮ ತೋಟ ಎಷ್ಟಿದೆಯೋ ನಿಮ್ಮ ಹೊಲ ಎಷ್ಟಿದೆಯೋ ಅದನ್ನು ಮೆಜರ್ಮೆಂಟ್ ಮಾಡಿಕೊಂಡು ಅದಕ್ಕೆ ಏನು ಕೊಟೇಶನ್ ಬೇಕೋ ಆ ಕೊಟೇಶನ್ ಕೊಡ್ತೀನಿ. ನಾವು ಇವಾಗ ನಾವು ಹೇಳೋ ಕೊಟೇಶನ್ಗೆ ನೀವು ಮಾಡಿಸ್ಬೇಕು ಅನ್ನೋದೇನೂ ಇಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಟ್ಟೆ ಮಾಡಿಕೊಡ್ತೀವಿ.
ಹಾಂ ಸರ್.
ಇವಾಗ ನೀವು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಂಗೆ ನೀವು ಒಂದು ರೇಟ್ ಹೇಳ್ತೀರಾ, ನಾವು ಒಂದು ರೇಟ್ ಹೇಳ್ತೀವಿ. ಆದರೆ ಕೆಲಸ ಮಾತ್ರ ಫಿನಿಶಿಂಗ್ ಮಾಡಿಕೊಡ್ತೀವಿ. ನಾವು ಹೆಚ್ಚು ಕಮ್ಮಿ ರೇಟ್ ಆಯಿತು ಹಂಗಾಯ್ತು ಹಿಂಗಾಯ್ತು ಅಂತ ನಾವು ಯಾವುದೇ ಕಾರಣಕ್ಕೂ ಕೆಲಸ ಬಿಡಲ್ಲ
ಸರ್, ಈಗ ಒಂದು ಎಕರೆಗೆ ನಾವು ತಂತಿ ಬೇಲಿ ಹಾಕ್ಸ್ಬೇಕಂದ್ರೆ ಎಷ್ಟು ಜನ ಲೇಬರ್ ಬರ್ತೀರಾ ಮತ್ತು ಎಷ್ಟು ದಿವಸದಲ್ಲಿ ಕೆಲಸ ಮುಗಿಸ್ಕೊಡ್ತೀರಿ ಸರ್?
ಸರ್. ಪ್ಲಾಟ್ ಇದ್ದಂಗೆ ಸರ್. ಈಗ ಪ್ಲಾಟಲ್ಲಿ ಹೆಚ್ಚು ಕಮ್ಮಿ ಏನೋ ಒಂದು ಹತ್ತು ಎಕರೆ ಹದಿನೈದು ಎಕರೆ ಅಂತಂದರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಜನ ಬಿಟ್ಬಿಟ್ಟು ಕೆಲಸ ಮಾಡಿಸ್ತೀವಿ ಸರ್.
ಹಾಂ ಸರ್.
ಈಗ ಎರಡು ಎಕರೆ ಮೂರು ಎಕರೆ ಅಂತಂದರೆ ಒಂದು ಎಂಟು ಜನ ಒಂಬತ್ತು ಜನ ಬಂದರೆ ಸಾಕು ಸರ್. ಎರಡು ದಿನ ಮೂರು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಸರ್ ನಾನು.
Okay sir.
Sir, ಈಗ ಕಾರ್ನರಲ್ಲಿ ಯಾವ ಥರ ಕೆಲಸ ಮಾಡ್ತೀರಿ ಸರ್ ನೀವು?
ಸರ್ ನೋಡಿ ಸರ್, ಇದು ಡಬಲ್ ಕಲ್ ಬರುತ್ತೆ. ಈ ಡಬಲ್ ಕಲ್ ಹಾಕ್ಬಿಟ್ಟು ಮತ್ತೆ ಈ ಸಪೋರ್ಟಿಂಗ್ ಕೊಡ್ತೀವಿ.
ಹಾಂ ಸರ್.
ಯಾಕೆ ಅಂತಂದ್ರೆ ಈ ಸಪೋರ್ಟು ಏನು ಕೊಡ್ಬೇಕಂತಂದ್ರೆ ಇದು ನಮಗೆ ಕಾರ್ನರೇ ಅಲ್ವಾ ಸರ್ ಮೇನು.
ಹಾಂ ಸರ್.
ಈ ಕಾರ್ನರಲ್ಲಿ ಏನಕ್ಕೆ ಅಂತಂದ್ರೆ ಈ ತರ ಕೊಡೋದು, ಆ ಕಡೆಯಿಂದ ಈ ಕಡೆ ಈ ಲಾಸ್ಟ್ ಗಂಟೆ ಈ ಕಾರ್ನರೇ ನಮಗೆ ಗ್ರಿಪ್ಪು, ಶೇಕ್ ಆಗದೆ ಇರೋ ತರ ಈ ಈ ತರ ನಾವು ಫಿಟ್ ಮಾಡ್ತೀವಿ.
Okay sir.
ಅದರಿಂದ ಇದು ಕಾರ್ನರಲ್ಲಿ ಇಷ್ಟು ಬಂದೋಬಸ್ತಾಗಿ ಕೆಲಸ ಮಾಡ್ಕೊಡ್ತೀವಿ ಇದನ್ನ.
ಹೌದು ಸರ್. ಸರ್, ಈಗ ನೀವು ಇಲ್ಲಿ ವರ್ಕ್ ಮಾಡ್ತಿರಲ್ಲ ಸರ್, ಈ ಥರ ವರ್ಕ್ ಮಾಡಿಕೊಟ್ರೆ ಯಾವುದೋ ಒಂದು ಪ್ರಾಣಿಗಳ ಕಾಟ ಇರಲ್ಲ ಅಂತ ಹೇಳ್ತೀರಾ ಸರ್?
ಇಲ್ಲ ಸರ್, ಇವಾಗ ಮಾಮೂಲಿ ಸರ್, ಪಾಪ ಅವರು ಗಿಡ ಅವು ಇವು ಹಾಕಿರ್ತಾರೆ, ಹಣ್ಣಿನ ಗಿಡ ಮತ್ತೆ ತೆಂಗಿನ ಸಸಿ ಏನೇ ಹಾಕಿರ್ತಾರೆ, ಆಡುಗಳು ಬರೋದು, ಮತ್ತೆ ಹಸು ಕರುಗಳು ಬರೋದು, ಮೇಕೆ ಬಿಡೋದು, ಮತ್ತೆ ಈ ಕಾಡಂದಿಗಳು ಬರೋದು, ಎಲ್ಲ ಹಾಳು ಮಾಡ್ಬಿಡುತ್ತಲ್ವ ಸರ್.
ಹಾಂ ಸರ್.
ಈ ತರ ಮಾಡಿಸ್ಕೊಬಿಟ್ರೆ ಪಾಪ ಅವ್ರಿಗೆ ಅವರು ಹಾಕಿರೋ ಬೆಳೆಗೆ ಯಾವುದೇ ರೀತಿ ತೊಂದರೆ ಇರಲ್ಲ, ಸೇಫ್ಟಿ ಆಗಿರುತ್ತೆ.
ಹಾಂ ಸರ್. ಸೇಫ್ಟಿ ಆಗಿದೆ ಸರ್. ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಆ ಧನ್ಯವಾದಗಳು ಸರ್. ಮತ್ತೆ ಏನಾದರೂ ನಿಮ್ಗೆ ಏನಾದರೂ ಮಾಹಿತಿ ಬೇಕಾ ಅಂತ ಅಂದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ ಸರ್. ಅದೇ ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕಾದರೂ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ sir.
Okay, thank you sir.
Okay sir.